ನಮಸ್ಕಾರ, ನಾನು Bhimanna evoor. ಇವತ್ತು ನಾನು ಸಸ್ಯ ಮತ್ತು ಪ್ರಾಣಿಗಳ ಸಂರಕ್ಷಣೆ ಎಂಟನೇ ತರಗತಿ ವಿಜ್ಞಾನವನ್ನು ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ಅದರಲ್ಲಿ ಫಸ್ಟ್ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಅಂತಕ್ಕಂಥ ವಿಷಯವನ್ನು ಇವತ್ತು ಫಸ್ಟ್ ನಾವೇನು ಮಾಡೋಣ, ಚರ್ಚೆ ಮಾಡೋಣ. ಅದೇ ಫಸ್ಟ್ ಒಂದು ಹಿಂದಿನ ಭಾಗದಲ್ಲಿ ಏನು ಮಾಡಿದ್ದೀವಿ ನಾವು, ಸಸ್ಯ ಮತ್ತು ಪ್ರಾಣಿಗಳ ಸಂರಕ್ಷಣೆಯಲ್ಲಿ ಅರಣ್ಯ ನಾಶ ಅಂದ್ರೇನು, ಅರಣ್ಯ ನಾಶಕ್ಕೆ ಕಾರಣಗಳೇನು ಮತ್ತು ಅರಣ್ಯ ನಾಶದಿಂದ ಏನು ಪರಿಣಾಮಗಳಾಗ್ತವಂತ ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಹಿಂದಿನ ವಿಡಿಯೋದಲ್ಲಿ ನಾವು ಇವತ್ತು ನಾವು ಅರಣ್ಯ ವನ್ಯಜೀವಿಗಳ ಸಂರಕ್ಷಣೆ ಅಂತಕ್ಕಂಥದ್ದು, ಅಂದರೆ ಈ ಅರಣ್ಯ ಮತ್ತು ವನ್ಯಜೀವಿಗಳನ್ನು ನಾವು ಯಾವ ರೀತಿ ಸಂರಕ್ಷಣೆ ಮಾಡ್ಬೋದು ಅಂತ ಇವತ್ತಿಲ್ಲಿ ತಿಳ್ಕೊಳ್ಳೋಣ. ಸಸ್ಯ ಮತ್ತು ಪ್ರಾಣಿಗಳು ಮತ್ತು ಅವುಗಳ ವಾಸಸ್ಥಾನಗಳನ್ನು ರಕ್ಷಿಸುವುದರ ಮೂಲಕ ಜೀವಗೋಳ ಅಥವಾ ಜೀವವೈವಿಧ್ಯತೆಯನ್ನು ಏನು ಮಾಡ್ಬೋದು, ನಾವು ಕಾಪಾಡ್ಬೋದಾಗಿದೆ. ಅಂದ್ರೆ ಇವತ್ತು ಜೀವಿಗಳು ಮತ್ತು ಜೀವವಿದ್ಯುತ್ತನ್ನು ಹೆಂಗೆ ಕಾಪಾಡ್ಬೋದು ಅಂತಂದರೆ, ಭೂಮಿ ಮೇಲೆ ಇರ್ತಕ್ಕಂಥ ಸಸ್ಯಗಳು ಮತ್ತು ಪ್ರಾಣಿಗಳು ಮತ್ತು ಅವುಗಳ ವಾಸಸ್ಥಳ, ಹ್ಯಾಬಿಟೇಟ್ ಅಂತ ಏನು ಕರಿತೀವಲ್ಲ ನಾವು, ಆವಾಸಗಳ, ಅದನ್ನು ಉಳಿಸೋದ್ರ ಮುಖಾಂತರ ನಾವು ಅರಣ್ಯ ಮತ್ತು ವನ್ಯಜೀವಿಗಳನ್ನು ಸಂರಕ್ಷಿಸ್ಬೋದು, ಜೀವಿಗಳನ್ನು ಉಳಿಸಬೇಕಾಗಿದೆ. ಇಲ್ಲಿ ನೋಡ್ರಿ, ಆ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣಾ ಸ್ಥಾನ ಉಳಿಸ್ಬೇಕಾದ್ರೆ ಇಲ್ಲಿ ಮೂರು ತಾಣಗಳನ್ನು ನಾವು ನೆನ್ಪಿಟ್ಕೋಬೇಕಾಗ್ಯದ. ಇಲ್ಲಿ ನೋಡ್ರಿ, ಫಸ್ಟ್ ರಾಷ್ಟ್ರೀಯ ಉದ್ಯಾನವನ, ಮೀಸಲು ಜೀವಿಗೋಳ, ಮೂರನೇದು ವನ್ಯಜೀವಿಧಾಮ. ರೈಟ್, ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಗೆ ಮೇನ್ ಮೂರು ತಾಣಗಳು ಯಾವ್ಯಾವ ಅದಾವ ಅಂತಂದರೆ, ಒಂದು ರಾಷ್ಟ್ರೀಯ ಉದ್ಯಾನವನ ಇದೆ, ಎರಡನೇದು ಮೀಸಲು ಜೀವಿಗೋಳ ಇದೆ, ಮೂರನೇದು ವನ್ಯಜೀವಿಧಾಮ. ಹಿಂಗಂದ್ರೆ ಏನಂತ ತಿಳ್ಕೊಳ್ಳೋಮಂತ. ಈಗ ನೋಡ್ರಿ, ಫಸ್ಟ್ ರಾಷ್ಟ್ರೀಯ ಉದ್ಯಾನ ಎಂದರೇನು, ಹಂಗಂದ್ರೆ ಏನು? ಇಲ್ಲಿ ನೋಡ್ರಿ, ವನ್ಯಜೀವಿಗಳು ತಮ್ಮ ಆವಾಸ ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ಸ್ವತಂತ್ರವಾಗಿ ಬಳಸಿಕೊಂಡು ಬದುಕಲೆಂದೇ ಮೀಸಲಿರಿಸುವಂಥ ಪ್ರದೇಶವನ್ನು ನಾವೇನಂತ ಕರಿತೀವಿ? ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಅಂದರೆ ಈಗ ವನ್ಯಜೀವಿಗಳು ಅಂದರೆ ಕಾಡು ಜೀವಿಗಳದಾವಲ್ಲ, ಅವುಗಳ ಆವಾಸ ಸ್ಥಾನ ಮೇನ್ ಅವುಗಳ ಸ್ವಂತ ಸ್ಥಳ ಇರ್ಲಾಕಿರ್ತಾವಲ್ಲ ಅವನ್ನ ಮತ್ತು ನೈಸರ್ಗಿಕ ಸಂಪನ್ಮೂಲನ ಬಳಸ್ಕೊಂಡು ಬದುಕಲಿ ಅಂತೇಳಿ ಜಾಗ ಮಾಡಿರಲ್ಲ ಪ್ರದೇಶ ಸ್ಥಳ, ಅದಕ್ಕೆ ನಾವೇನಂತ ಕರಿತೀವಿ? ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ರೈಟ್, ವನ್ಯಜೀವಿಗಳ ಆವಾಸ ಸ್ಥಳ ಜೊತೆಗೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಸ್ವತಂತ್ರವಾಗಿ ಬಳಸ್ಕೊಂಡು ಏನು ಬದು ಮೀಸಲಾದ ಜಾಗ, ಅಂಥ ಜಾಗಕ್ಕೆ ನಾವೇನಂತ ಕರಿತೀವಿ? ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ರಾಷ್ಟ್ರೀಯ ಉದ್ಯಾನವನ ಕೆಲವೊಂದು ಅದಾವ. ಯಾವುದು? ಇಲ್ಲಿರ್ತಕ್ಕಂಥ ಪ್ರಾಣಿ ತೋಳ ಆಗಿರ್ಬೋದು, ಜಿರಾಫೆ ಆಗಿರ್ಬೋದು, ಮತ್ತು ಹಾನಿ ಸಲುವಾಗಿ ಅಂದ್ರೆ ಈ ಜೀವಿಗಳ ಒಂದು ವಾಸಸ್ಥಳ, ಆವಾಸ ಸ್ಥಳ ಆಗಿರ್ಬೋದು ಮತ್ತು ಉಳಿಸ್ಲಕ್ಕಂಥದ್ದು.
ಇಲ್ಲಿ ನೋಡ್ರಿ, ಹಾಗಾದ್ರೆ ಕರ್ನಾಟಕದಾಗ ಎಲ್ಲೆಲ್ಲಿ ಅದಾವ್ರಿ ಇವು ರಾಷ್ಟ್ರೀಯ ಉದ್ಯಾನವನ? ಇಲ್ಲಿ ನೋಡ್ರಿ, ಬನ್ನೇರುಘಟ್ಟ ಅಂತ ಬರ್ತದ, ಬಂಡೀಪುರ, ನಾಗರಹೊಳೆ, ಕುದುರೆಮುಖ, ಅಂಶಿ. ಅಂದರೆ ಈ ಆರು ಸಾರಿ ಐದು ಜಾಗಗಳಲ್ಲಿ ಏನದವ ರಾಷ್ಟ್ರೀಯ ಉದ್ಯಾನವನಗಳು ಕರ್ನಾಟಕದಾಗ ಸ್ಥಾಪನೆ ಆಗ್ಯಾವ. ಅಂದರೆ ಏನಂದ್ರೆ ಅವುಗಳ ಆವಾಸ ಸ್ಥಳ ಮತ್ತು ನೈಸರ್ಗಿಕ ಸಂಪನ್ಮೂಲ ಉಳಿಸ್ಲಕ್ಕಂತ ಒಂದು ಪ್ರದೇಶ ಮಾಡ್ಯಾರಲ್ಲ, ಅವು ರಾಷ್ಟ್ರೀಯ ಉದ್ಯಾನಗಳು. ಅವು ಬನ್ನೇರುಘಟ್ಟ ಆಗಿರ್ಬೋದು, ಬಂಡೀಪುರ ಆಗಿರ್ಬೋದು, ನಾಗರಹೊಳೆ, ಕುದುರೆಮುಖ, ಅಂಶಿ, ಇವೆಲ್ಲ ಏನದವ ಕರ್ನಾಟಕದಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನಗಳು. ಹಾಗಾದ್ರೆ ಒಂದು ನಮ್ಮ ದೇಶದಾಗ ಇರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಭಾಳ ಫೇಮಸ್ ಇರ್ತಕ್ಕಂಥದ್ದು ಸಾತ್ಪುರ್. ಇಲ್ಲ ನೋಡ್ರಿ, ಸಾತ್ಪುರ್ ರಾಷ್ಟ್ರೀಯ ಭಾರತದ ಮೊದಲು ಸ್ಥಾಪಿತವಾಗಿರ್ತಕ್ಕಂಥ ಉದ್ಯಾನವನ ಅರಣ್ಯ ಅಂತ ಹೇಳ್ಬೋದು. ಅಂದರೆ ಇದು ಹುಲಿಯ ಯೋಜನೆ ಅಡಿಯಲ್ಲಿ, ಅಂದರೆ ಹುಲಿಗಳ ಸಂರಕ್ಷಣೆಗಾಗಿ ಸಾತ್ಪುರ್ ಅಂತಕ್ಕಂಥದ್ದು ಏನು ಮಾಡ್ಯಾರ ಇಲ್ಲಿ ಅಭಯಾರಣ್ಯ ಅಥವಾ ವನ್ಯಜೀವಿ, ಇದು ಸಾರಿ ಫಸ್ಟ್ ಏನು ಹೇಳ್ತೀವಲ್ಲ ನಾವು ಅಂತ ಉದ್ಯಾನವನ, ಅಭಯಾರಣ್ಯ ಅಥವಾ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಇದು ಹುಲಿ ಸಲುವಾಗಿಯೇ ಮೇನ್ ಸಾತ್ಪುರ್ ಯೋಜನೆ. ಇದು ಹುಲಿಯ ಅಭಯಾರಣ್ಯ ಅಥವಾ ಹುಲಿಯ ರಾಷ್ಟ್ರೀಯ ಉದ್ಯಾನವನ. ಇನ್ನು ಎರಡನೇದು ಬರ್ತದ ಮೀಸಲು ಜೀವಿಗೋಳ. ಹಿಂಗಂದ್ರೆ ಏನು? ಇದಕ್ಕೆ ಇನ್ನೊಂದು ಹೆಸರು ಏನದ? ರಕ್ಷಿತ ಜೀವಿಗೋಳ ಅಂತ ಕರಿತೀವಿ ನಾವು. ನೋಡ್ರಿ, ಸಸ್ಯ ಮತ್ತು ಪ್ರಾಣಿಯ ಸಂಪನ್ಮೂಲಗಳು ಮತ್ತು ಆ ಪ್ರದೇಶದಲ್ಲಿ ವಾಸಿಸುವ ಬುಡಕಟ್ಟು ಜನರ ಸಾಂಪ್ರದಾಯಿಕ ಜೀವನ ಸಂರಕ್ಷಿಸಕ್ಕಾಗಿ ಗುರುತಿಸಲಾಗಿರುವ ದೊಡ್ಡದಾದ ಸಂರಕ್ಷಿತ ಪ್ರದೇಶವನ್ನು ಅಂತೀವಿ ಜೀವಗೋಳ, ಮೀಸಲು ಜೀವಿಗೋಳ ಅಥವಾ ರಕ್ಷಿತ ಜೀವಿಗೋಳ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಅಲ್ಲಿ ಏನಿತ್ತು ರಾಷ್ಟ್ರೀಯ ಉದ್ಯಾನವನದಲ್ಲಿ? ಅವುಗಳ ಆವಾಸ ಸ್ಥಳ ಮತ್ತು ನೈಸರ್ಗಿಕ ಸಂಪನ್ಮೂಲ ಅಷ್ಟೇ ಸಂಪರ್ಕಿಸಿ ಇದು ಮಾಡ್ತಿದ್ವಿ, ಸಂರಕ್ಷಿಸ್ತೀವಿ. ಇಲ್ಲಿ ಹಾಗಿಲ್ಲ, ಅವುಗಳ ಆವಾಸ ಸ್ಥಳ ಆಗಿರ್ಬೋದು, ಸಸ್ಯ ಪ್ರಾಣಿಗಳ ಸಂಪನ್ಮೂಲ ಆಗಿರ್ಬೋದು, ಜೊತೆಗೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಬುಡಕಟ್ಟು ಜನಾಂಗದವರನ್ನು ಸಂರಕ್ಷಿಸುವ ಸಲುವಾಗಿ ಸರ್ಕಾರ ಏನು ಸ್ಥಾಪಿಸಿದ ಸ ದೊಡ್ಡ ಪ್ರದೇಶ, ಸಂರಕ್ಷಿತ ಪ್ರದೇಶ, ಅದಕ್ಕೆ ನಾವೇನಂತ ಕರಿತೀವಿ? ರಕ್ಷಿತ ಜೀವಿಗೋಳ ಅಥವಾ ಏನಂತ ಕರಿತೀವಿ ರೀ ಅವಕ್ಕೆ? ಮೀಸಲು ಜೀವಿಗೋಳ ಅಂತ ಕರಿತೀವಿ. ಅಂದರೆ ಇಲ್ಲಿ ಬುಡಕಟ್ಟು ಜನಾಂಗನ ಒಂದು ಉಳಿಸ್ಬೇಕಾಗ್ಯದಲ್ಲ ಮೀಸಲು ಜೀವಿಗಳು ಅಂತಂದರೆ. ಸಂಪನ್ಮೂಲ ಅಂತೂ ಅಲ್ಲಿನೂ ಮಾಡೋದಕ್ಕೆ ಸಂಪ ಅದಕ್ಕಿಂತ ಒಂದು ಸ್ಟೆಪ್ ಮುಂದೆ ಹೋಗಿ ಅಂತಂದ್ರೆ ಇಲ್ಲಿ ಬುಡಕಟ್ಟು ಜನ ಸಂಪ್ರದಾಯಗಳ ಜೀವನ ಕೌಶಲ್ಯನ ಸಂರಕ್ಷಿಸಕ್ಕಾಗಿನ ಒಂದು ದೊಡ್ಡ ಸಂಸ್ಥೆ ಪ್ರದೇಶ ಅದ. ಅದೇ ಯಾವುದಂದ್ರೆ ಮೀಸಲು ಜೀವಿಗಳು ಅಥವಾ ರಕ್ಷಿತ ಜೀವಿಗೋಳ. ಮೀಸಲು ಜೀವಿಗಳು ಇಲ್ಲಿ ನೋಡ್ರಿ, ಕೆಲವೊಂದಿಷ್ಟು ಯಾಕಂದ್ರೆ ಹುಲಿ ಅದ ಇಲ್ಲಿ ನೋಡ್ರಿ, ರೈತ ಬುಡಕಟ್ಟು ಜನಾಂಗದವ್ರನ್ನ ಸಂಪರ್ಕ ಅವ್ರನ್ನ ಉಳಿಸ್ಬೇಕಾಗ್ಯದ ನಾವು. ಆಮೇಲೆ ಕೆಲವೊಂದು ಸ್ಪೆಷಲ್ ಗಿಡಗಳನ್ನ ಉಳಿಸ್ಬೇಕಾದ ಸಂಪನ್ಮೂಲಗಳನ್ನು, ಸಸ್ಯ ಮತ್ತು ಪ್ರಾಣಿ ಸಂಪನ್ಮೂಲಗಳನ್ನು. ಹಾಗಾದರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮೀಸಲು ಜೀವಿಗೋಳ ಯಾವುದು? ಕರ್ನಾಟಕದಲ್ಲಿ ಒಂದು ನೀಲಗಿರಿ ಮೀಸಲು ಜೀವಿಗೋಳ ಅಂತ ಬರ್ತದೆ. ಆ ಹೊಂದಿರೋ ಪ್ರದೇಶಗಳು ಯಾವ್ಯಾವು ಅಂದರೆ ಮಧುಮಲೆ ಉದ್ಯಾನವನ, ವಯನಾಡು ಉದ್ಯಾನವನ, ಬಂಡೀಪುರ ಉದ್ಯಾನವನ. ಇವೇನದವ ಕರ್ನಾಟಕದ ಮೀಸಲು ಜೀವಿಗಳು ಅಥವಾ ರಕ್ಷಿತ ಜೀವಿಗಳು. ಅಂದರೆ ಇಲ್ಲಿ ಏನಾಗ್ತದೆ ಅಂತಂದರೆ ಸಸ್ಯ ಪ್ರಾಣಿ ಸಂಪನ್ಮೂಲ ಉಳಿಸ್ಬೇಕು, ಜೊತೆಗೆ ಬುಡಕಟ್ಟು ಸಂಪ್ರದಾಯದ ಕೌಶಲ್ಯ ಮತ್ತು ಕಲೆಗಳನ್ನು ಉಳಿಸುವಂಥ ಒಂದು ಪ್ರದೇಶನೇ ಅಂತ ಹೇಳ್ಬೋದು. ಅದು ಎಲ್ಲಿ ಅದಪ್ಪ ಕರ್ನಾಟಕದ ಅಂತಂದರೆ ನೀಲಗಿರಿ ಮೀಸಲು ಜೀವಿಗಳು ಅಂತ. ಅದು ಹೊಂದಿದ್ದು ಮಧುಮಲೆ ಮತ್ತು ವಯನಾಡು ಮತ್ತು ಬಂಡೀಪುರ ಉದ್ಯಾನವನ.
ಇದ್ರ ಉದ್ದೇಶ ಏನು, ಇದನ್ನು ಯಾಕೆ ಸ್ಥಾಪಿಸಿದ್ದಾರೆ ಅಂತಂದರೆ, ಇಲ್ಲಿ ನೋಡ್ರಿ, ಜೀವ ವೈವಿಧ್ಯತೆ ಮತ್ತು ಸಂಸ್ಕೃತಿಯನ್ನು ಕಾಪಾಡಿಕೊಳ್ಳುವ ಸಲುವಾಗಿ. ಜೀವವೈವಿಧ್ಯತೆ ಅಂದರೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿರ್ತಕ್ಕಂಥ ಸಸ್ಯ, ಪ್ರಾಣಿ ಮತ್ತು ಸೂಕ್ಷ್ಮಜೀವಿ ಅಂತ ಹೇಳ್ಬೋದು. ಅದನ್ನು ಉಳಿಸೋ ಸಲುವಾಗಿ, ಆ ಸಂಸ್ಕೃತಿಯನ್ನು ಕಾಪಾಡೋ ಸಲುವಾಗಿ. ವಿಶೇಷತೆ ಏನದಂದರೆ, ಒಂದು ಮೀಸಲು ಜೀವಿಗಳು ತನ್ನ ತನ್ನೊಳಗೆ ಇತರ ಸಂರಕ್ಷಿತ ಪ್ರದೇಶವನ್ನು ಹೊಂದಿರ್ಬೋದು. ಒಂದು ಮೀಸಲು ಜೀವಿಗಳು ಅಂದ್ರೆ ತನ್ನೊಳಗೆ ಮತ್ತು ಸಂರಕ್ಷಿತ ಪ್ರದೇಶ ಅನ್ನೋದೇನು ಮಾಡಿರ್ತದೆ, ಹೊಂದಿರ್ತದೆ. ಉದಾಹರಣೆಗೆ ಹೇಳೋದಾದರೆ, ಪಚ್ಮಡಿ ಅಂತಕ್ಕಂಥ ಮೀಸಲು ಜೀವಿಗಳವು ಸಾತ್ಪೂರ್ ಎಂಬ ಹೆಸರಿನ ಒಂದು ರಾಷ್ಟ್ರೀಯ ಉದ್ಯಾನವನ. ಒಂದು ಪಚ್ಮಡಿ ಅಂತ ಮೀಸಲು ಜೀವಿಗಳದ, ಅದರೊಳಗೇನೆ ಏನದ ರಾಷ್ಟ್ರೀಯ ಉದ್ಯಾನವನ ಸಾತ್ಪುರ್ ಅಂತಕ್ಕಂಥದ್ದು ಅದ. ಹಾಗೂ ಬೋರಿ ಮತ್ತು ಪಚ್ಮಡಿಗಳೆಂಬ ಎರಡು ವನ್ಯಜೀವಿಧಾಮಗಳನ್ನು ಏನು ಮಾಡಿದದು, ಒಳಗೊಂಡದ. ಪಚ್ಮಡಿ ಅನ್ನೋದು ಒಂದು ಜೀವಿಗಳದ ಆಲ್ರೆಡಿ ಸಾತ್ಪುರದಾಗ. ಅದು ಏನು ಮಾಡಿದ, ಸಾತ್ಪುರ್ ಅಂತ ಒಂದು ರಾಷ್ಟ್ರೀಯ ಉದ್ಯಾನವನ ಅದ. ಜೊತೆಗೆ ಬೋರಿ ಮತ್ತು ಪಚ್ಮಡಿಗಳಂತಕ್ಕಂಥ ಎರಡು ವನ್ಯಜೀವಿಧಾಮಗಳನ್ನು ಒಳಗೊಂಡದ. ಉದ್ದೇಶ ಏನದ, ಒಂದು ಜೀವಿ ಮೀಸಲು ಜೀವಿಗಳು ತನ್ನೊಳಗೆ ಇತರ ಸಂರಕ್ಷಿತ ಪ್ರದೇಶ ಆಲ್ರೆಡಿ ಅದ್ರಾಗ ರಾಷ್ಟ್ರೀಯ ಉದ್ಯಾನವನೂ ಅದ ಮತ್ತು ವನ್ಯಜೀವಿಧಾಮಗಳು ಏನು ಮಾಡ್ಯದ, ಒಳಗೊಂಡದ. ಇನ್ನು ಮೂರನೇದು ಬರ್ತದ ವನ್ಯಜೀವಿಧಾಮ. ಮೊದಲ ರಾಷ್ಟ್ರೀಯ ಉದ್ಯಾನವನ ನೋಡಿದ್ವಿ, ಆಮೇಲೆ ಮೀಸಲು ಜೀವಿಗಳು, ರಕ್ಷಿತ ಜೀವಿಗಳು ನೋಡಿದ್ವಿ. ಈಗ ವನ್ಯಜೀವಿಧಾಮ ಅಂದರೆ ಏನು? ಇಲ್ಲಿ ನೋಡ್ರಿ, ಪ್ರಾಣಿಗಳಿಗೆ ಮತ್ತು ಅವುಗಳ ನೈಸರ್ಗಿಕ ಆವಾಸಕ್ಕೆ ಯಾವುದೇ ರೀತಿ ಧಕ್ಕೆ ಆಗದಂತೆ ವನ್ಯಜೀವಿಗಳನ್ನು ಸಂರಕ್ಷಿಸುವ ಪ್ರದೇಶವನ್ನು ಏನಂತ ಕರಿತೀವಿ ನಾವು? ವನ್ಯಜೀವಿಧಾಮ. ಈಗ ಅಲ್ಲಿ ಒಂದಿಷ್ಟು ಪ್ರಾಣಿಗಳದಾವ, ಅವಕ್ಕೆ ನೈಸರ್ಗಿಕ ಆವಾಸಕ್ಕೆ ಏನೂ ತೊಂದರೆ ಆಗಬಾರ್ದು, ಅವಕ್ಕೆ ಸ್ವಂತ ಜಾಗಕ್ಕೆ ಧಕ್ಕೆ ಆಗ್ಲಾರ್ದಂಗೆ ಏನು ಪ್ರದೇಶಗಳ ಸಂರಕ್ಷಿಟ್ಟರಲ್ಲ, ಸಂರಕ್ಷಿತ ಪ್ರದೇಶ, ಅವಕ್ಕೆ ನಾವೇನಂತ ಕರಿತೀವಿ? ವನ್ಯಜೀವಿಧಾಮ. ಅಂದರೆ ವನ್ಯದಲ್ಲಿರ್ತಕ್ಕಂಥ, ಕಾಡಿನಲ್ಲಿರ್ತಕ್ಕಂಥ ಜೀವಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಲಾರ್ದಂಗೆ ಸಂರಕ್ಷಿತ ಪ್ರದೇಶಕ್ಕೆ ನಾವೇನಂತ ಕರಿತೀವಿ? ವನ್ಯಜೀವಿಧಾಮ ಅಂತ ಕರಿತೀವಿ. ಹಾಗಾದ್ರೆ ನಾವು ಕರ್ನಾಟಕದಾಗ ವನ್ಯಜೀವಿಧಾಮಗಳು ಎಲ್ಲೆಲ್ಲಿದಾವೆ? ಮೂಕಾಂಬಿಕೆ, ಭೀಮಗಡ, ಕಾವೇರಿ, ದಾಂಡೇಲಿ, ದರೋಜಿ, ಶರಾವತಿ, ಕಾಳಿ, ಭದ್ರ, ಬ್ರಹ್ಮಗಿರಿ ಅಂತಕ್ಕಂಥ ಜಾಗದಲ್ಲಿ ಅದಾವ ಕರ್ನಾಟಕದಲ್ಲಿ ವನ್ಯಜೀವಿಧಾಮಗಳು ಸ್ಥಾಪನೆ ಮಾಡಿದ್ದಾರೆ. ಎಲ್ಲೆಲ್ಲಿದಾವ? ಮೂಕಾಂಬಿಕೆದಾಗದ, ಭೀಮಗಡದಾಗದ, ಕಾವೇರಿದಾಗದ, ದಾಂಡೇಲಿದಾಗದ, ದರೋಜಿದಾಗದ, ಶರಾವತಿದಾಗದ, ಕಾಳಿಯದ, ಭದ್ರದ ಮತ್ತು ಬ್ರಹ್ಮಗಿರಿ. ಇವು ಕರ್ನಾಟಕದಲ್ಲಿರ್ತಕ್ಕಂಥ ವನ್ಯಜೀವಿಧಾಮಗಳು. ಇವರ ಉದ್ದೇಶ ಏನದಪ್ಪ ಹಾಗಾದರೆ ವನ್ಯಜೀವಿಧಾಮಗಳದು? ನೋಡ್ರಿ, ಅಳಿವಿನಂಚಿನಲ್ಲಿರುವ ವನ್ಯ ಪ್ರಾಣಿಗಳಾದ ಕೃಷ್ಣಮೃಗ, ಬಿಳಿ ಕಣ್ಣಿನ ಚಿಗರೆ, ಆನೆ, ಚಿನ್ನದ ಬಣ್ಣದ ಬೆಕ್ಕು, ಗುಲಾಬಿ ತಲೆಯ ಬಾತುಕೋಳಿ, ಮೊಸಳೆ, ಜೌಗು ಮೊಸಳೆ, ಹೆಬ್ಬಾವು, ಗೇಂಡಾಮೃಗ ಮುಂತಾದವುಗಳನ್ನು ರಕ್ಷಿಸುವುದು ವನ್ಯಜೀವಿಧಾಮದ ಉದ್ದೇಶ. ಏನೇನದಂತ ಅಳಿವಿನಂಚಿನಲ್ಲಿ ಅಂದರೆ ಅವುಗಳ ಸಂಖ್ಯೆ ಏನಾಗಕತ್ತದ, ದಿನದಿಂದ ದಿನಕ್ಕೆ ಕಮ್ಮಿ ಆಗ್ಲಕತ್ತದ ಅಂಥವು. ಫಾರ್ ಎಕ್ಸಾಂಪಲ್ ಇಲ್ಲದೆ ನೋಡಿ, ಕೃಷ್ಣ ಮೃಗ ಅಂತಿದು. ನೆಕ್ಸ್ಟ್ ಬಿಳಿ ಕಣ್ಣಿನ ಬೆಕ್ಕು ಅಂತ ಬರ್ತದೆ. ಕಣ್ಣು ಹೆಂಗಿರ್ತದೆ ಅಂತದ್ದು ನೋಡೋಕೆ ಬಿಳಿ ಕಣ್ಣಿರ್ತದೆ. ಆಮೇಲೆ ಚಿನ್ನದ ಬಣ್ಣದ ಬೆಕ್ಕು, ಬಿಳಿ ಕಣ್ಣಿನ ಚಿಗರಿ, ಸಾರಿ ಬಿಳಿ ಕಣ್ಣಿನ ಚಿಗರಿ, ಬಿಳಿ ಕಣ್ಣಿನ ಚಿಗರಿ ಆಗಿರ್ಬೋದು, ಚಿನ್ನದ ಬಣ್ಣದ ಬೆಕ್ಕು ಅಂತ ಅಂದರೆ ಬಂಗಾರ ಕಲರ್ ಬೆಕ್ಕಿದಂತ. ನೆಕ್ಸ್ಟ್ ಗುಲಾಬಿ ತಲೆಯ ಬಾತ್ಕೋಳಿ, ನೆಕ್ಸ್ಟ್ ಮೊಸಳೆ, ಜೌಗು ಮೊಸಳೆ, ನೆಕ್ಸ್ಟ್ ಹೆಬ್ಬಾವು ಅಂತ ಬರ್ತದೆ, ಗೇಂಡಾಮೃಗ, ಇವೆಲ್ಲ ಏನದವ ಅಳಿವಿನಂಚಿನಲ್ಲಿ ಅದಾವ. ಇವನ್ನ ಸಂರಕ್ಷಿಸುವ ಸಲುವಾಗಿಯೇ ವನ್ಯಜೀವಿಧಾಮ ಏನು ಮಾಡಿದ್ದಾರೆ, ಸ್ಥಾಪನೆಯನ್ನು ಮಾಡಿದ್ದಾರೆ. ಇನ್ನು ಸರ್ಕಾರ ಏನು ಮಾಡಿದೆ, ಕೆಲವೊಂದು ಪ್ರದೇಶದಲ್ಲಿ ನಿರ್ಬಂಧನೆಗಳು ಹಾಕ್ಯದ. ಏನೇನು ನಿರ್ಬಂಧನೆ ಹಾಕ್ಯದ ನೋಡ್ರಿ, ಏಕ ಪ್ರಭೇದದ ನೆಡುತೋಪುಗಳನ್ನು ನಿರ್ಮಿಸುವಂತಿಲ್ಲ. ಅಲ್ಲೆಲ್ಲಿ ನಾವು ಏನು ಮಾಡ್ಬೋದು, ಗಿಡಗಳನ್ನು ಹಚ್ಚುವಂತಿಲ್ಲ, ನೆಡುತೋಪುಗಳು ನಿರ್ಮಿಸುವಂತ ಒಂದೇ ಪ್ರಭೇದದ ಒಂದೇ ಜಾತಿ ಗಿಡನ ನಾವೇನು ಮಾಡ್ಬೇಕಂತ ಹಚ್ಚುವಂತಿಲ್ಲ ಅಂತ ಸರ್ಕಾರ ನಿರ್ಬಂಧನೆ ಅದ. ಜೊತೆಗೆ ವ್ಯವಸಾಯ ಮಾಡುವಂತಿಲ್ಲ, ಜಾನುವಾರುಗಳನ್ನು ಸಹಿತ ಏನು ಮಾಡುವಂತಿಲ್ಲ, ಮೇಯಿಸುವಂತಿಲ್ಲ. ವನ್ಯಜೀವಿಧಾಮದಲ್ಲಿ ಮಾಡುವಂತಿಲ್ಲ, ಏಕಪ್ರಭೇದ ನಡುತೋಪ ನಿರ್ಮಿಸುವಂತಿಲ್ಲ, ವ್ಯವಸಾಯ ಮಾಡುವಂತಿಲ್ಲ. ಜೊತೆಗೆ ಜಾನುವಾರು ಅಂದರೆ ಕಾಡುಗಳಲ್ಲಿ ಇರ್ತ ಜಾನುವಾರು ಅಂದರೆ ದನ ಕರುಗಳನ್ನು ಮೇಯಿಸುವಂತಿಲ್ಲ, ಕಾಡಲ್ಲಿ ನಾವು ವ್ಯವಸಾಯ ಮಾಡುವಂತಿಲ್ಲ, ಏಕಪ್ರಭೇದ ನಡುತೋಪು ನೆಡುವಂತಿಲ್ಲ. ಜೊತೆಗೆ ಅಲ್ಲಿ ಮರಗಳನ್ನು ನಾವು ಕತ್ತರಿಸುವಂತಿಲ್ಲ, ಕಾಡುಗಳಲ್ಲಿ ಗಿಡಗಳು ಕಡಿತಾರಲ್ಲ ಅದನ್ನು ಕಡಿಪಲಿಲ್ಲ, ಪ್ರಾಣಿಗಳನ್ನು ಬೇಟೆಯಾಡುವಂತಿಲ್ಲ, ಜೊತೆಗೆ ಅತಿಕ್ರಮಣ ಮಾಡುವಂತಿಲ್ಲ ಪ್ರವೇಶವನ್ನು, ಅಂದರೆ ಅದು ಜಾಗ ನಮ್ಮ ಹೆಸರಿಗೆ ಮಾಡ್ಕೊಳ್ಳೋಕೆ ಇಲ್ಲ. ಇವೆಲ್ಲ ನಿರ್ಬಂಧನೆಗಳದಾವು. ಓಕೆ, ಇನ್ನು ಮುಂದಿನ ನಾವು ನೆಕ್ಸ್ಟ್ ತರಗತಿಯಲ್ಲಿ ಕಲಿಯೋಣಂತೆ. ಧನ್ಯವಾದಗಳು.